ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗೆ, ಇವ್ರು ನಮ್ಮ ಯಜಮಾನ್ರಿ, ಮಗ್ಳಿದಾರಂತ ಹೇಳ್ತೀನಿ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಗಿಂದ ಲಾಗ್ ಚಾಲು ಮಾಡ್ಕೊಂಡೀನಿ, ಬೆಳಗ್ಗಿಂದ ರೂಟೀನ್ ಚಾಲು ಮಾಡ್ಕೊಂಡೀನಿ. ರಾತ್ರಿ ಎಲ್ಲ ಮಳೆ ಆಗ್ಬಿಟ್ಟೈತ್ರಿ, ಬರೀ ಅದ ಸ್ವಚ್ಛ ಮಾಡೋದು ಒರ್ಸೋದು ಅದು ಮಾಡೀನಿ. ಮತ್ತೆ ಒಳ್ಳೆ ಹಂಗೆ ಆಗೈತೆ ಅದು ಮನೆ ಹೊರಗಡೆ ಎಷ್ಟು ಸ್ವಚ್ಛ ಮಾಡಿದ್ರು ಹಂಗೆ. ಯಾಕಂದ್ರೆ ಇವ್ರು ಒಂದು 100 100 120 ಸರಿ ಅಡ್ಡಾಡ್ತಾರೆ, ಒಳ್ಯಾಕ ಹೊರ್ಯಾಕ ಒಳ್ಯಾಕ ಹೊರ್ಯಾಕ. ಗೇಟಿಂದ ಅಲ್ಲೆಲ್ಲ ಮಣ್ಣು, ಭಾಳ ಗಲೀಜು. ಈಗ ಮಾಡಿದ್ದು ಈಗ ಹಂಗಿಲ್ರಿ ಅದು ಅಲ್ಲೇ ಮನೆ ಎಲ್ಲ ಆಯಿತು.
ಏನು ಅದರ್ತಿ ಬಿಡವತ್ತೇನ
ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೋ ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಬೆಳಗಿಂದನ ಲಾಗ್ ಚಲೋ ಐತೆ, ನೋಡ್ಕೊಂಬರ್ರಿ. ಇವ್ರು ಈಗ ಬಂದ್ರೆ ಬಿಸಿ ಬಿಸಿ ದೋಸೆ ಹಾಕೊತೀನಿ, ತಿನ್ನತ್ತಾರ. ಸೂಪರ್ ಅಲ್ವಾ?
ಹೆಸರು ದೋಸೆ my favourite.
ಅದು ನಾನ್ ಸ್ಟಿಕ್ ತವಾದ ಫಸ್ಟ್ ಟೈಮ್ ಮಾಡಿದ್ದದು ಈಗ <laughs> ದೋಸೆ
ಹೊಸ ಚಲೋ ಮಾಡ್ಯಾನ ನೋಡ್ಲಿಲ್ಲ, ಒಳಗೆ ಹೋಗ್ಲಿಲ್ಲ ಫ್ರೆಶ್ ಅಪ್ ಆಗಿ.
ಹೊಸ ಹಂಚು.
ಚಲೋ ಬರತ್ತಾವ.
ಅದಕ್ಕೆ ಎಣ್ಣೆ ಬೇಡ ಏನು ಬೇಡ, ನೀರು ಗೊಜ್ಜಿ ಹೋಟೆಲ್ ಮಾಡ್ತಾರಲ್ಲ ಅರ್ಬಿಲಿ ತಿಕ್ಕಿ ಹಾಕಿಬಿಡೋದಷ್ಟೇ, ಭಾಳ ಚಲೋ ಬರ್ತಾವೆ. ಸಾಕು.
ಮತ್ತೆ ಮಧ್ಯಾಹ್ನ ಊಟ ಏನು ಸ್ಪೆಷಲ್ ಮಾಡ್ತೀವಿ ಇವತ್ತು? ಏನಾರ ಸ್ಪೆಷಲ್ ಮಾಡ್ಲಾ?
ಪನ್ನೀರ್ ತರ್ನಿ ಅಂದಿದ್ರಲ್ಲ, ತಂದ್ರಲ್ಲ?
ಹ್ಞೂ,
ಇವತ್ತು ತರ್ತೀರಲ್ಲ?
ನೋಡಿ ಹುಡುಕ್ತೀನಿ, ಸಾಧ್ಯ ತೊಗೊಂಬರ್ತೇನೆ.
ಒಟ್ಟ ಪನ್ನೀರ ಮಾಡಿಲ್ರಿ ನಾನು. ಪನ್ನೀರ್ ರೆಸಿಪಿ ಮನೆ ಮಾಡಿಲ್ಲ, ಪನ್ನೀರು ಮಾಡಕ್ಕೆ ಗೊತ್ತಿಲ್ಲ ನಂಗೆ. ಅದಕ್ಕೆ ಇವ್ರು ಅಲ್ಲಿ ಒಂದು ಡೈರಿಯಾ ಸಿಗ್ತೈತಿ ಕೇಳಿನ ಅಂದಾರ, ತಂದು ಕೊಡೋಲ್ರಿ. ತಂದ್ರೆ ಮಾಡ್ಬೋದು, ಮಾಡ್ತೀನಿ, ಆದ್ರೆ ಪನ್ನೀರ್ ಮಾಡೋದು ಗೊತ್ತಿಲ್ಲ. ಹಾಗಾಗಿ ಒನ್ ಟೈಮರ ಮನ್ಯಾಗ ಅದ್ರ ರೆಸಿಪಿ ಮಾಡೋಣ ಅಂತ ಅನ್ಕೊಂಡಿನಿ.
ಹ್ಞೂ,
ತಂದು ಕೊಟ್ರೆ ಅದನ್ನ ಮಾಡ್ತೀನಿ ರೀ, ಇಲ್ಲಾಂದ್ರೆ ಬೇರೆ ಬಿರಿಯಾನಿ.
ಇನ್ನೊಂದು ನಾವು ತಡಿ, ನಾನು ಜನ ಹೇಳ್ಬೇಕು. ಇನ್ನೊಂದು ಮನೆ ನಾವು ಚಿಲ್ಲಿ ಚಾಲೆಂಜ್ ಮಾಡಿದ್ವಲ್ಲ, ಚಿಲ್ಲಿ ಚಾಲೆಂಜ್ ಮಾಡಿದಾಗ ಭಾಳ ಜನ ಸಪೋರ್ಟ್ ಮಾಡಿರಿ. ಅನ್ನ ಹಂಗೆ ತಿಂದ ಹಿಂಗೆ ತಿಂದ ಚಲೋ ಐತೆ, ಭಾಳ ಜನ ಇಷ್ಟಪಟ್ಟಿರಿ, ಭಾಳ ಖುಷಿ ಆಯ್ತು. ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ಕೆಲವೊಂದು ಜನ ಅವನ್ನ ನಾವು ಲೆಕ್ಕಕ್ಕೆ ತೊಗೊಳಂಗಿಲ್ಲ, ಯಾಕಂದ್ರೆ ಅವರು ಕೆಟ್ಟ ತೊಗೊಳೋದು ಬೇಡ, ನಾವು ಒಳ್ಳೇದಷ್ಟು ತೊಗೊಳೋಣ. ಖುಷಿ ಆತ್ರಿ. ನಾಲ್ಕು ಮೆಣ್ಸಿನ್ಕಾಯಿ ತಿಂದು ಉರಿಸ್ಕೊಂಡಿದ್ದಕ್ಕೂ ಸ್ವಲ್ಪ ಖುಷಿ ಆಯ್ತು ನನಗೆ.
ಏನು ಖುಷಿ ಆಯ್ತು
ಕಮೆಂಟ್ ಎಲ್ಲ ನೋಡಿ.
ಕಮೆಂಟ್ ನೋಡಿ.
ನಂಗೆ ಮೆಣ್ಸಿನ್ಕಾಯಿ ಮೊದ್ಲು ಆಗಿ ಬರಂಗಿಲ್ಲ, ಆದ್ರೆ ಇವ್ರ ಕಾಟಕ್ಕೆ ಕೆಲವು ಮಂದಿ ಹೇಳಿದ್ರು ಬೇಡ, ಕೆಲವು ಮಂದಿ ಹೇಳಿದ್ರು ಲಾಗೋಸ್ಕರ ಮಾಡಿ ಲೈಕೋಸ್ಕರ.
ವಲ್ಲ ನಾನು
ಹೌದು, ನಾವು ಲಾಗೋಸ್ಕರ ಲೈಕೋಸ್ಕರನ ಮಾಡಿದ್ವಿ. ಯಾಕಂತಂದ್ರೆ ಡೈಲಿ ಇದನ್ನ ನೋಡಿ ಬೋರ್ ಆಗಿರುತ್ತಲ್ಲ, ಏನಾರ ಒಂದು ಬದಲಾವಣೆ ಇಲ್ಲ ಅಂತ ಹಂಗೆ ಮಾಡಿದ್ವಿ. ಅಷ್ಟಕ್ಕೂ ನಮ್ಗೆ ಐಡಿಯಾ ಇರಲಿಲ್ಲ. ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿ ಹೇಳಿದ್ರು ಏನಾದ್ರು ಚಾಲೆಂಜ್ ಮಾಡ್ರಿ ಅಂತೇಳಿ, ಹಾಗಾಗಿ ಅದನ್ನ ಮಾಡಿದ್ವಿ ಇಷ್ಟ.
ಆಮೇಲೆ ನಮಗೇನು ಖಾರ ತಿನ್ನೋದು ಅದರಿಂದ ಏನೋ ಒಂದು ಅತಿಯಾಗಿ ತೊಂದರೆ ಮಾಡ್ಕೊಳ್ಳೋದು ಆ ಥರ ಏನೋ ಆಗಲ್ರಿ. ಯಾಕಂದ್ರೆ ನಮ್ಮ ಕಡೆ ಅದು ನಮ್ಮದು ನೈಸರ್ಗಿಕವಾಗಿ ನಾವು ಖಾರ ತಿನ್ನೋ ಮಂದಿನ, ನಮಗೆ ವ್ಯತ್ಯಾಸ ಫರಕ್ ಭಾಳ ಬೀಳೋದಿಲ್ರಿ ಅಷ್ಟು ಖಾರ ತಿಂದ್ಬಿಟ್ರೆ.
ಆಮೇಲೆ ಲೈಕೋಸ್ಕರ ಮಾಡ್ರಿ, ಇಡೋದಕ್ಕೋಸ್ಕರ ಮಾಡ್ರಿ, ಹೆಂಗೆ ನಿಮ್ಮ ಮೈಂಡ್ ಸೆಟ್ ಹೆಂಗಿರುತ್ತೆ ಹಂಗೆ ಅನ್ಕೋದು. ಅದಕ್ಕೆ ನಾವೇನು ಮಾಡೋಕ್ಕಾಗಂಗಿಲ್ಲ, ಅದ್ರ ಬಗ್ಗೆ ನಾವು ಜಾಸ್ತಿ ಡಿಸ್ಕಸ್ ಮಾಡಕ್ಕೆ ಹೋಗಲ್ಲ.
ಯಾಕಂದ್ರ ಒಂದ್ ಇಡೀ ದಿನ ಇಡೀ ದಿನ ಅಲ್ರಿ, ಒಂದೊಂದು ಸರಿ ಅಂತೂ ಹಸಿ ಖಾರ ಅಂತದೇನು ಮಾಡಿದ ದಿವಸ ಅಷ್ಟು ಖಾರ ಅಲ್ಲಿ ತಿಂದ ಬಿಡ್ತೀವಿ ನಾವು. ಯಾಕ್ರಿ ಹಸಿ ಖಾರ ಮಾಡಿದ ದಿವಸ ಎರಡು ಹೊತ್ನ್ಯಾಗ ಅಷ್ಟು ಖಾರ ಮೆಣಸಿನ್ಕಾಯಿ ತಿಂದಿರ್ತೀವಿ. ಅದು 4 3 4 ಕಡಿಮೆ ಆತ್ರಿ ಅದು, ಅದಕ್ಕೆ ಜಾಸ್ತಿ ತಿಂತೀವಿ. ಅದು ನಮ್ಗೆ ನಮ್ಮ ವಾತಾವರಣಕ್ಕೆ ನಾವು ಬೆಳೆದು ಬಂದ ರೀತಿಗೆ ಅದೆಲ್ಲ ನಮ್ಗೆ ಸ್ಟಾರ್ಟಿಂಗಿಂದನ ಅದು ಹೊಂದ್ಕೊಂಡ್ಬಿಟ್ಟೈತೆ, ನಮ್ಗೇನು ವ್ಯತ್ಯಾಸ ಆಗಲ್ಲ ದೇಹ ಆರೋಗ್ಯದಾಗ. ಹಾಗಾಗಿ ನಾವು ಅದು ಮಾಡ್ತೀವಿ ಅಷ್ಟೇ ರೀ. ನೀವು ಕಾಳಜಿಯಿಂದ ಹೇಳಿದ್ರೆ ಅವ್ರಿಗೆ thanks, ವ್ಯಂಗ್ಯ ಮಾಡಿ ಹೇಳಿದವ್ರಿಗೆ ಅದು ನಿಮ್ಮ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ಅದಕ್ಕೆ ನಾವು ಮಾಡೋಕ್ಕಾಗಲ್ಲ.
ಆದರೂ ಯಾವಾಗಲೂ ಸಪೋರ್ಟ್ ಮಾಡಿ ಮೆಸೇಜ್ ಮಾಡಿದ್ರೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ, ಅವ್ರನ್ನ ಯಾವಾಗ ಎದೆ ಒಳಗೆ ಇಟ್ಕೊಂಡಿರ್ತೀವಿ. ಖುಷಿ ಅಂತ ಪಡ್ತೀವಿ, ಹಿಂಗೆಲ್ಲ ಅದ ಆಗ್ತಾರಲ್ಲ ಅಂತ, ಮೆಸೇಜ್ ಇಷ್ಟಪಡ್ತಾರೆ ಇಷ್ಟ ಅಲ್ಲ ಅಂತ ಕಮೆಂಟ್ ಆಗ್ತಾರಲ್ಲ ಅಂತ ಹೇಳಿ.
ಅದ್ರಾಗ ನಾನು ನಿಮಗೆ ಒಬ್ಬ ಸಿಸ್ಟರ್ ಕಮೆಂಟ್ ಹಾಕಿ ನಾ ವಿನ್ ಆಗಿಲ್ಲ ಅಂತ, ನಾವಿಬ್ರು ಸಮ ಅಲ್ಲ ಅಂತ, ಅವ್ರು ವಿನ್ ಇವ್ರು ವಿನ್ ಆಗಿದ್ದಂತ ಚೀಟ್ ಮಾಡ್ಯಾರ ಅವರು, ಮೋಸ ಮಾಡ್ಯಾರ ಅವರು. ಅದು ನಿಮ್ಗೆ ಯಾರಿಗೆ ಕಂಡಿಲ್ಲ. ಇಂಥವು ನಾನು ಭಾಳ ನುಂಗ್ಕೋತೀನಿ ರೀ. ನೀವು ಅವ್ರನ್ನ ಎತ್ತಿಟ್ವಲ್ರಿ, ನನಗೇನು ತೊಂದರೆ.
ಅದು ತಿಂದಿನಲ್ಲ, ಎಷ್ಟೋ ಯಾಕೆ ತಿನ್ಲಿ, ತಿಂದಿನ ಇಲ್ಲ.
ಅವ್ರು ಚೀಟ್ ಮಾಡ್ಯಾರೋ ಇಲ್ಲ, ಚೀಟ್ ಮಾಡ್ಯಾರ ಅವರು, ನಿಮ್ಗೆ ಯಾರು ಅಬ್ಸರ್ವ್ ಮಾಡಿಲ್ಲ ನೀವು ಅದನ್ನು. ಹಂಗೆ ಹಂಗೆ ಚೀಟಿಂಗ್ ಮಾಡ್ಯಾರ ಅವ್ರು. ಮಕ್ಳಿದ್ದಂಗೆ ನನಗೆ ಗೊತ್ತಾಗಿಲ್ಲ ಅದು, ಆಮೇಲೆ ಗೊತ್ತಾಗೈತಿ. ಹಂಗೆ ಹಾಗೆ ಸ್ನೇಹಿತರೆ, ಇದು ನಿನ್ನೆ ಲಾಗಿನ ರಾತ್ರಿ ಇದು ಕ್ಲಿಪ್ ಇದು. ಯಾಕಂದ್ರೆ ನಾನು ಈವ್ನಿಂಗ್ ಅಂಗಡಿಗೆ ಹೋಗಿ ಬಂದಮೇಲೆ ಯಾವುದೇ ರೀತಿ ವಿಡಿಯೋನ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ರಾತ್ರಿ ಎಲ್ಲ ಊಟ ಆದಮೇಲೆ ಈಗ ನಾಳೆಗೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ರಿ. ಊಟ ಎಲ್ಲ ಮುಗಿಸಿ ಓಟ್ಸ್ ಉಪ್ಪಿಟ್ಟು ಮಾಡಿದೆ, ತಿಂದ್ಕೊಂಡು ಈಗ ಮತ್ತೆ ಬೆಳಿಗ್ಗೆ ನಾಷ್ಟಕ್ಕೆ ಹೆಸ್ರಿನ ದೋಸೆ ಮಾಡ್ಬೇಕಂತ ಅಂದ್ಕೊಂಡು ಹೆಸ್ರು ಕಾಳನ್ನು ನೆನೆಸಿಡಾಕತ್ತೀನಿ ರೀ. ಕ್ಲೀನ್ ಮಾಡಿದೆ. ಹರಿ, ಒಂದೇ ಗ್ಲಾಸ್ ಆಗುತ್ತೆ ಇದು, ಮೊನ್ನೆ ಹಾಕಿದ್ನಲ್ಲ ಪಡ್ಡಿಗೆ
ಓ ಹಾಂ
ಆಗುತ್ತೆ ನೋಡಿ, ಹಾಕ್ನಷ್ಟೆ.
ಹಾಂ
ನಾಳೆಗೆ ಸಂಡೇ ಅಲ್ರಿ ನಾಳೆ, ಹಾಗಾಗಿ ಹೆಸರು ದೋಸೆ ಮಾಡೋಣ ಅಂತೇಳಿ ಹೆಸ್ರು ಕಾಳು ನೆನೆ ಹಾಕಿ. ಪ್ರತಿ ಸರಿ ನಾನು ಹೆಸ್ರು ಕಾಳು ಯಾವಾಗಲೂ ಜಾಸ್ತಿ ಇರ್ತದೆ, ನಾ ಹಾಕೋ ಮೆಷರ್ಮೆಂಟು ಒಂದು ಗ್ಲಾಸಿನ ಮೇಲೆ ಹಾಕಿರ್ತೀನಿ ಹೆಸ್ರು ಕಾಳು. ಇವತ್ತು ಶಾರ್ಟೇಜ್ ಆಗೈತಿ, ಎಷ್ಟೋ ಸಾಕು ನಡೆಯುತ್ತೈತಿ. ಒಂದು ಸ್ವಲ್ಪ ಅಕ್ಕಿ ಪ್ರಮಾಣ ಜಾಸ್ತಿ ಹಾಕೋತೀನಿ ನಾ, ಅಕ್ಕಿ ಕಡಿಮೆ ಹಾಕಿ ಹೆಸರು ಜಾಸ್ತಿ ಹಾಕೋದು. ಇವತ್ತು ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕೋತೀನಿ ರೀ. ಹಾಕ್ಕೊಂಡು ಅದನ್ನು ತೊಳೆದು ಎರಡು ಸರಿ ತೊಳೆದು ನೆನೆಗೆ ಹಾಕಿ ಇಟ್ಟು ಮುಕ್ಕೋತೀನಿ ರೀ. ಬೆಳಿಗ್ಗೆ ಬಿಸಿ ಬಿಸಿ ದೋಸೆ ಮಾಡೋಕೆ ಟೈಮ್ ಆಗೈತ್ರಿ, 10:40 ಆಗೈತಿ. 11 ಗಂಟೆ ಮುಕ್ಕೋಬೇಕು.
ಆಯ್ತು ಬಂದೆ ನೋಡೋಣ ನಾನು.
ಬಿಟ್ಟೆ ಇಲ್ಲ ನೋಡ್ರಿ ಒಟ್ಟ ಮಳಿ ಬೆಳಗಿಂದ ಇದ್ರ ಹಂಗೈತಿ ಹನಿ. ಈ ಅವಕ್ಕ ಒಟ್ಟು ನೀರಡಿಕೆ ಆಗಲ್ರಿ, ಎಲ್ಲಾರ ಏನಾರ ಜಡ್ಡಿಗೆ ಬೀಳೋ ಲೆಕ್ಕ ಹಂಗೆ.
DKD start ಆಗೈತ್ರಿ ಹೊಸದು ಇವತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಂಡಿಡೇಟ್ ಬಂದವು ಈ ಕಡೆ. ಆಯ್ತು, ಈಗ ಮತ್ತೇನು ಹಾಕಲ್ಲ ನಾನು, ಇಷ್ಟ ಹಾಕಿರ್ತೀನಿ ರೀ. ಅಕ್ಕಿ ಹೆಸರು ಅಷ್ಟ ತೊಳ್ಕೊಂಬರ್ತೀವಿ.
ಅದ ಯಾವಾಗ ಗೊತ್ತಲ್ಲ, ಲೈವ್ ಬಂದ ಫೇಸ್ಬುಕ್ನಾಗ.
ಹಾಂ ಹಾಂ ಅದನ್ನ ಲೈವ್ ಜಾಸ್ತಿ ನೋಡಿ.
ಲೆಕ್ಕ ಲೆಕ್ಕ ಅಪ್ಪಾಜಿ, ಇದನ್ನ ನಾನು ಅನ್ಕೋತೀನಿ, ಇದೊಂದು ಡ್ಯಾನ್ಸ್.
ಕಂದ, ಅವನು ಪಪ್ಪನ ಫ್ರೆಂಡು, ಅದಕ್ಕೆ ನೋಡಕತ್ತೇನ.
ಹ್ಞೂ.
ಪಪ್ಪಾಗ ಅವನ ಬಗ್ಗೆ ಗೊತ್ತು, ಅವನು ಗೊತ್ತು, ಅದಕ್ಕೆ.
ಬೆಂಗಳೂರು.
ಯಾವ ನೋಡ್ರಿ, ಹೇಳ್ರಿ.
ಶಾಪುರ ಬೆಂಗಳೂರಿನಾಗ.
ಹ್ಞೂ ಅನ್ನೆ.
ಹ್ಞೂ.
ಮನ್ವಿ ತೆಗಿತದವನೇ ಬಿಡ. ಪ್ರಶ್ನೆ ಪ್ರಶ್ನೆ ಪ್ರಶ್ನೆ. ನಮ್ಮ ಕಡೆ ಒಂದು ಮಾತನ್ನು ದಂಡಿಗೆ ಹತ್ತವ್ರಿಗೆ ಬಿಡಲ್ರಿ, ಹಂಗೆ ಪ್ರಶ್ನೆ ಕೇಳೋದು. ಆಯ್ತು ರೀ, ಮುಗಿತೆ ಎಲ್ಲ ಕೆಲಸ. ಅಡುಗೆ ಮನೆ ಇಷ್ಟು ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಬೆಳಗ್ಗೆದ್ದು ಮತ್ತೆ ಒಂದ್ಸರಿ ಹಿಂಗೆ ವರ್ಷಣದ. ನಮ್ಮನೆ ದೀಪ ನೋಡ್ರಿ, ಇನ್ನೂ ಉರಿಯಾಗತೈತಿ. ಎಂಜಾಯ್ ಮಾಡಾಕತ್ತಾರೆ ಏನು ಡಾನ್ಸ್ ನೋಡಿ ನೋಡಿ? ಹಾಂ.
ಹ್ಞೂ.
ಇನ್ನೂ ಡಾನ್ಸ್ ಮಾಡಕ್ಕ ಬರಲ್ಲ.
ಅದೇ ಕಂದ, ಈ ಸರಿ ಮಾಡಕ್ಕೆ ಬರ್ದೇ ಇರೋರ್ನ ಕರ್ಸ್ಯಾರ ಅವ್ರು. ಮಕ್ಕೊಂಡಾರಿ ತನು ಮನು. ಮನು ಇನ್ನೂ ನಿದ್ದೆ ಮಾಡಿಲ್ಲ, ಸಂಜೆ ಮಕ್ಕೊಂಡಿದ್ದ. ನಮ್ಮ ತನು ಬೇಗ ಮಕ್ಕೋತಿ ಇವತ್ತು. 11 ಗಂಟೆ ಆದರು. ಯಾಕಂದ್ರೆ ಅಂತ ದೊಡ್ಡ ಪಂಡಿನ ತಂದ್ಬಿಟ್ಟಿವಿ, ಎನಿ ಟೈಮ್ ದೀಪ ಉರಿಲಿ ಅಂತೇಳಿ. ಎಷ್ಟು ಮಾಡ್ರಿ ಸ್ವಲ್ಪ ಅದು ನೋಡಿ ಮಕ್ಕೋತೀನಿ ಅಂದ್ರೆ ನಾವು ಮಕ್ಕೊಳ್ಳೋಣ ಈಗ ಹೋಗಿ. ಓಕೆ, ಮುಂದೆ ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ, ಅಥವಾ ಬೆಳಿಗ್ಗೆ ಕಂಟಿನ್ಯೂ ಆಗ್ಬೋದು. ಸ್ನೇಹಿತರೆ, ಈಗ ನೋಡ್ರಿ, ಮತ್ತೆ ಮುಂಜಾನೆ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಯಪ್ಪ, ರಾತ್ರಿ ನಿನ್ನ ಮಧ್ಯಾಹ್ನದಿಂದನೇ ಚಾಲುವಾದ ಮಳೆ ರಾತ್ರಿ ಬೆಳ್ತನಕನೂ ಹೊಡೆದೈತ್ರಿ. ಮತ್ತು ನಾನು ಎದ್ದಾಗ ಇವತ್ತು ಮಳೆ ಮತ್ತು ಈ ಥರ ಚಳಿ ಅದೆಲ್ಲ ಇದ್ದಾಗ ನಿದ್ದೆ ಜಾಸ್ತಿ ಬರ್ತೈತೆ ರೀ. ಯಾರಿಗೆ ಆಯಿತು, ದೊಡ್ಡೋರಿಗೆ ಆಯ್ತು, ಸಣ್ಣವ್ರಿಗೆ ಆಯ್ತು. ನಾನು ಅಲಾರಾಮ್ ಹೊಡೆದ್ರು ಕೂಡ ಇವತ್ತು ಬೇಗ ಎದ್ಬಿಟ್ಟೀನಿ. ಅಷ್ಟು ಥಂಡಿ ಐತ್ರಿ. ಆಪ್ರಿ ಮಳೆ ಆಗೈತಲ್ಲ, ಏಕ ಥಂಡಿ ಗಾಳಿ ಬಿಟ್ಟುಬಿಟ್ಟಿತ್ತು. ಎದ್ದು ಹೊರಗೆ ಬಂದು ನೋಡ್ತೀನಿ, ಯಪ್ಪ, ಒಂದು ಬಟ್ಟೆ ಒಣಗಿದ್ದಿಲ್ಲ ರೀ. ಹಾಗಾಗಿ ಹೆಂಗೆ ಒಣಗಿಸ್ಕೊಳೋದಂತ ಬೇಜಾರು ಆಗ್ಬಿಡ್ತು. ಮತ್ತು ಎಲ್ಲ ನೋಡ್ರಿ, ಅಲ್ಲಿ ನೀರು ಯಾಪ್ರಿ ನಿಂತೈತಿ ಮನೆ ಮುಂದೆ.
ಎದ್ದು ಫಸ್ಟ್ ಅದನ್ನ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಸೀದಾ ಹೊರಗಡೆ ಕೆಲಸನ ಮೊದಲು ಮಾಡ್ಕೊಂಡು. ಇಲ್ಲಿ ಹಿಂಗೆ ಆಗ್ಬಿಡ್ತೈತಲ್ರಿ, ನಮ್ಮ ಇಬ್ಬರು ತಗೊಂಬಂದು ಒಂದು 108 ಸರಿ ಅಡ್ಡಾಡ್ತಾರೆ ಮಕ್ಳಂದ್ರೆ ಹಂಗೆ ಅವರು ಮನ್ಯಾಗ ಒಂದು ಕಡೆ ನಿಲ್ಲೋದಿಲ್ಲ. ಅಡ್ಡಾಡಿ ಅಡ್ಡಾಡಿ ಅದೆಲ್ಲ ಮನೆ ಒಳಗೆ ಸತಿ ಗಲೀಜು ಆಗ್ಬಿಡ್ತೈತೆ. ಒಳ್ಳೆ ಹೆಜ್ಜೆ ಇವು ಹೆಜ್ಜೆ ಎಲ್ಲ ಮೂಡಕ್ಕೆ ಹತ್ತಿ ಬಿಡ್ತಾವಲ್ಲ, ನಂಗೆ ಅದು ಹಂಗಾದ್ರೆ ಇಷ್ಟ ಆಗೋದಿಲ್ಲ. ಸಿಟ್ಟಂದು ಸಿಟ್ಟು ಬರ್ತೈತಿ. ಕ್ಲೀನ್ ಮಾಡಿ ಕ್ಲೀನಾಗೇ ಇರ್ಬೇಕು ಅದು. ಆದರೆ ಇವ್ರು ಹೇಳಿದ್ದು ಕೇಳಲ್ಲ ರೀ. ಈಗ ನೋಡ್ರಿ ತನು ಬಂದು ಹೋದ, ಈಗ ನೆಕ್ಸ್ಟ್ ಮನು ಬರ್ತಾನೆ. ಹಂಗೆ ಹಿಂಗೆ ಸುಮ್ಮನೆ ಇರೋದಿಲ್ಲ, ಓಡಾಡೋದು ಓಡಾಡೋದು ಒಳ್ಯಾಕ ಹೊರ್ಯಾಕ. ಆ ವರ್ಷಿನಂದ್ರೆ ಕೇಳೋದಿಲ್ಲ, ಆ ಹಸಿ ನೆಲದಾಗ ಅಡ್ಡಾಡ್ಕೊಂಬಂದು ಒಳಗೆ ಬರೋದು. ಹಿಂಗಂತ ಮಾಡಾಕತ್ತೆ ಜಗ್ಗು ಭಯ ಆಗ್ತಿದೆ, ಸುಮ್ಮ ಕೂತಾರೆ ಸ್ವಲ್ಪ ಹೊತ್ತು ಆರೋರ್ಗೆ ಅದ ಅಂತೇಳಿ. ಆಮೇಲೆ ಅದು ಕ್ಲೀನ್ ಮಾಡಿ ಗುಟ್ಲೆ ಅಡ್ಡಾಡ್ತಾರಲ್ರಿ, ಮತ್ತು ಹೆಜ್ಜೆ ಹೆಜ್ಜೆ ಎಲ್ಲ ಮಣ್ಣು ಮಣ್ಣು ಮೂಡಿ ಬಿಡ್ತೈತೆ. ಅದು ಕರಿ ಟೈಲ್ಸ್ ಇವು ಪಟಿಕಲಲ್ಲ ಅವು ಭಾಳ ಅಂದ್ರೆ ಭಾಳ ಗಲೀಜು ಕಾಣಿಸ್ತೈತೆ ರೀ. ಹಾಗೆ ಸೀದಾ ಒಳಗಡೆ ಬಂದೆ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ ರಾತ್ರಿಯೇ. ಅದೊಂದು ಮನೆ ಒಳಗಡೆ ಇದೊಂದು ಪೂರ್ತಿ ಕಸ ಅಂದ್ಕೊಂಡು ಅದಿಷ್ಟು ಒರ್ಸ್ಕೊಂಡ್ರೆ ಬೆಳಗಿಂದು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿತೈತೆ ನಂದು. ಇವತ್ತು ನಿನ್ನೆ ನೋಡಿದ್ರಲ್ಲ ನೀವು, ಇದು ಹೆಸ್ರು ಕಾಳು ನೆನೆಸಿಟ್ಟಿದ್ದೆ ರಾತ್ರಿ. ಇವತ್ತು ಹೆಸರು ದೋಸೆ ಮಾಡ್ಬೇಕು ಅಂದ್ಕೊಂಡು ಇಟ್ಟಿದ್ದೀನಿ. ಪಡ್ಡು ಮಾಡೇ ಮಾಡೀವಿ, ಹೆಸರು ದೋಸೆನ ಮಾಡೋಣ ಅಂತ ಅಂದ್ಕೊಂಡೀನಿ. ಅದು ಇವತ್ತು ನಾನ್ ಸ್ಟಿಕ್ ಹೊಸ ತವಾದೊಳಗೆ ಫಸ್ಟ್ ಟೈಮ್ ನಾನು ಹೆಸರು ದೋಸೆ ಮಾಡಾಕತ್ತೀನಿ ರೀ. ಭಾಳ ಎಕ್ಸೈಟ್ ಆಗಿ ನಾನು ನಾನ್ ಸ್ಟಿಕ್ ಒಳಗೆ ಮಾಡಕ್ಕೆ.
ಸ್ನೇಹಿತರೆ ನೋಡ್ರಿ, ಎಲ್ಲ ಕೆಲಸ ಮುಗೀತು, ಕ್ಲೀನಿಂಗ್ ಅದು ಇದು. ಈಗ ಈ ಕಡೆ ಜಾಗಕ್ಕಲ್ಲಿ ನೀರು ಇಟ್ಟೇನ್ರಿ. ಅವು ನೋಡಿ ಬಟ್ಟೆ ನೀನು ಒಗ್ದು ಹಾಕಿದ ಬಟ್ಟೆನ ಒಣಗಿಲ್ರಿ. ಇನ್ನು ಇವತ್ತೆಲ್ಲ ಒಗದು ಎಲ್ಲಿ ಹಾಕ್ಲಿ, ನಂಗೆ ತಲೆ ಕೆಟ್ಟೋಗೈತಿ. ಯಾಕಂದ್ರೆ ಆಫ್ ಮಾಡಿದ್ನ ಆಫ್ ಮಾಡಿ, ಇಲ್ಲ ರೂಮ್ನಾಗ ಹೋಗಿ, ರೂಮ್ನಾಗ ತೊಗೊಂಡೋಗಿ, ಇಲ್ಲಿ ಕೆಲ್ಸತ್ತದ ಗದ್ಲಾಗತ್ತೆ, ಅಲ್ಲಿ ರೂಮ್ನಾಗ ಆಡು, ರೂಮ್ನಾಗ ಆಡು. ಹಾಗಾಗಿ ಇವತ್ತು ಹೆಂಗೆ ಬಟ್ಟೆ ಒಗೆದು ಯೋಚನೆ ಆಯ್ತು ಬಿಡತ್ರಿ. ಒಟ್ಟು ಜಳಕ ಹಂಗಂದು ಜಳಕ ಮಾಡೋದು ಇರೋಕ್ಕಾಗಲ್ಲ. ಜಳಕ ಮಾಡಿ ಪೂಜೆ ಮಾಡ್ಕೊಂಡು ಮುಂದೆ ಕೆಲಸ ಚಾಲೂ ಮಾಡ್ಬೇಕ್ರಿ. ಈ ಸದ್ಯಕ್ಕೆ ನೀರು ಕಾಯೋಷ್ಟೊತ್ತಿಗೆ ನಾನೀಗ ಹೆಸ್ರು ಕಾಳು ಮಿಕ್ಸಿ ಹಾಕಿಟ್ಟು ಹೋಗ್ಬರ್ತೀನಿ. ಮಿಕ್ಸಿ ಹಾಕಿ ಹೋಗಿ ತಲೆ ಬಚ್ಕೊಂಡು ಜಳಕ ಮಾಡ್ಕೊಂಡು ಬರ್ತೀನಿ. ಅವಾಗ ನಾಷ್ಟ ಹಾಕ್ಕೊಡ್ತೀನಿ ಅವ್ರಿಗೆ, ಬಿಸಿ ಬಿಸಿ ದೋಸೆ ಮಾಡ್ತೀನಿ. ಅದ್ರ ಜೊತೆಗೆ ಕಾಯಿ ಇಲ್ರಿ, ಇದು ಶೇಂಗಾ ಕಾಳು ಚಟ್ನಿನ ಮಾಡ್ತೀನಿ ಇವತ್ತು. ಇದು ಹಾಕೋದು ಕಡಿಮೆ ಮಾಡಿದ್ನಿ ಲೈಟ್ನ, ಹಾಗಾಗಿ ಇವತ್ತು ಹಾಕ್ಕೊಂಡೀನಿ ಮತ್ತೆ. ಅದು ಕ್ಯಾಕ್ಟಸ್ ಇಲ್ಲಿ ಏನು ಸೌಂಡ್ ಮಾಡ್ತೀನಿ, ನಾನು ಏನು ಮಾತಾಡ್ತೀನಿ ಎಲ್ಲ ರಿಪೀಟ್ ಮಾಡೈತ್ರಿ, ಹಂಗಾಗಿ ಗದ್ಲ ಗದ್ಲ ಅನಿಸ್ಬಿಡ್ತೈತಿ.
ನಂದು ಕೂಡ. ನಾನು ರೇಡಿಯೇಟರ್ಗೆ ನೀರ್ ಹಾಕಾಯ್ತು.
ಚಟ್ನಿ ಈಗ ಮಾಡತ್ತೀನಿ ರೀ. ಇದು ಏನಪ್ಪ ಅಂದ್ರೆ ಫೋನ್ ಬಂದಿತ್ತು ಊರಿಂದ, ಮಾತಾಡ್ಕೊತ ಅಲ್ಲೇ ಒಂದು ಸ್ವಲ್ಪ ಟೈಮ್ ಹೋತು. ತನು ಭಾಳ ಹಸಿವಾಗ್ಬಿಟ್ಟೈತೆ ಪಾಪ, ಕಿರಿಕಿರಿ ಕೊಡಾಕತ್ಬಿಟ್ಟಾನ. ಹಾಗಾಗಿ ಕೊಬ್ಬರಿ ಎಲ್ಲ ತುರ್ಕೊಂತ ಕುಂದ್ರಾಕ ಟೈಮ್ ಸಾಲೋದಿಲ್ಲ. ಆಮೇಲೆ ನನ್ನ ಕೈ ನೋವು ಬರ್ತಾ ಕೊಬ್ಬರಿ ಇದು ಮಾಡಕ್ಕೆ. ಹಸಿ ಬಟ್ಲಾದ್ರೆ ಒಡೆದು ಮಾಡ್ಬತ್ತೆ, ಅವು ಗಿಟಕ್ ಅದಾವು, ಆ ಒಣ ಕೊಬ್ಬರಿ ಗಿಟಕ್ ಅಂತೀವಲ್ರಿ ಅವು. ಹಾಗಾಗಿ ಬೇಡ, ಭಾಳ ದಿನ ಆತ ಶೇಂಗಾ ಚಟ್ನಿ ಮಾಡಿ, ಅದಕ್ಕೆ ಶೇಂಗಾ ಚಟ್ನಿ ಮಾಡೋಣ ಅಂತೇಳಿ ಕಾಳನ್ನ ಹುರ್ಕೊಳಕತ್ತೀನಿ ರೀ. ಇದ್ರ ಜೊತೆ ಹಸಿಮೆಣ್ಸಿನ್ಕಾಯಿನ ಹಾಕೊಂಡ್ಬಿಡ್ತೀನಿ, ಎಲ್ಲ ಒಟ್ಟಿಗೆ ಫ್ರೈ ಮಾಡ್ಕೊತೀನಿ.
ಇಲ್ಲಿ ಯಾವ್ದೋ ನಾಯಿ ಕಚ್ಕೊಂಡ್ ಬಂದಂಗ ವಾಸನೆ ಬರೀಕತ್ತದ.
ಈ ಹಸಿಮೆಣ್ಸಿನ್ಕಾಯಿ ಎಷ್ಟು ಖಾರ ಅದ ರೀ, ಸರ ತಂದಿದ್ದು ಮೊನ್ನೆ ನಾವು ತಿಂದಿದ್ವಲ್ಲ ಅವು.
ಅದು ಮಾರ್ಷಲ್ ಅಂತ ದರ್ಜನ ಆಗ್ಬಿಡ್ತೈತ ಮತ್ತೆ.
ಶೇಂಗಾ ಚಟ್ನಿ ಪಡ್ಡಿಗೆ ಭಾಳ ಕಾಂಬಿನೇಷನ್ ರೀ ಇದು. ದೋಸೆಗನು ಚಲೋ ಆಗುತ್ತಾ, ಆದ್ರೆ ಪಡ್ಡಿಗೆ ಜಾಸ್ತಿ ಇದನ್ನ ಮಾಡೋದು ನಾವು. ಈಗ ಚಟ್ನಿ ರೆಡಿ ಆಯ್ತು ಸ್ನೇಹಿತರೆ. ಇದಕ್ಕೇನು ಒಗ್ಗರಣೆ ಏನು ಕೊಡಲ್ಲ ನಾನು, ಹಿಂಗೆ ಅದನ್ನ ಸಾಕು. ಮಸ್ತಾಗೈತಿ ಶೇಂಗಾ ಕಾಳು ಚಟ್ನಿ. ಈಗ ದೋಸೆ ಹಾಕೋಣ. ದೋಸೆದು ಹಿಟ್ಟು ರೆಡಿ ಮಾಡೀನಿ ರೀ, ಉಪ್ಪು ಹಾಕಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಣ, ಸಾಕು. ಕಲರ್ ಬರುತ್ತೆ. ಏ ಸೌಂಡ್ ಕಡಿಮೆ ಇಟ್ಕೋರಿ ಇಬ್ರು ನೀವು. ಸ್ವಲ್ಪ ಎಣ್ಣೆ ಸವರೇನ್ರಿ ಅಲ್ಲ, ಸ್ವಲ್ಪ ಲೈಟಾಗಿ ಹಾಕೀನಿ. ಓಮ ಈಗ ಇದರಲ್ಲೇ ಎಣ್ಣೆ ಎಲ್ಲ ತೆಗೆದು ಬಿಡೋಣ. ನನಗೂ ಗೊತ್ತಿಲ್ಲ ಈ ಹಂಚ, ಇವತ್ತ ಫಸ್ಟ್ ಮಾಡತ್ತೀನಿ, ನೋಡೋಣ. ಏನಮ್ಮ ಟೈಮ? ನೀರು ಗೊಜ್ಜು ಮಾಡ್ತಾರಂತ್ರಿ ಇದಕ್ಕೆ. Will try. ಆತ್ರಿ ರೆಡಿ ಹಂಚಿ. ಈಗ ದೋಸೆ ಹಾಕೋಣ ಬಡ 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 ಬಡ. ವಾವ್, ಎಷ್ಟು ಮಸ್ತ್ ಬರ್ತಾರೆ ಈ ದೋಸೆ, ಸೂಪರ್.
Hi Katie, thanks for helping. No problem Marshal, ನಾನು ಹೊಸ ಸೋಪ್ ತಂದಿದ್ದೀನಿ.
ಈಗ ಇವರು ಭಾಳ ತತ್ರಿ ವೇಟ್ ಮಾಡಾಕತ್ತಿ. ಅವ್ರಿಗೆ ಚಟ್ನಿ ಅದನ್ನ ಹಾಕಿ ರೆಡಿ ಮಾಡ್ತೀನಿ.
ಸ್ವಲ್ಪ ಎಣ್ಣೆ ಹಾಕ್ತೀನಿ ಮೇಲೆ. ಪೂರ್ತಿ ಕ್ರಿಸ್ಪಿ ಆದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಇವರು. ಒಟ್ಟಿನಲ್ಲಿ ಹೆಂಗೆ ಗೊತ್ತು ರೀ, ಯಾವುದೇ ದೋಸೆ ಮಾಡಲಿ ಆ ಥರ ಮಸಾಲೆ ದೋಸೆ ತಿಂತೀವಲ್ಲ ಹೋಟೆಲ್ನಾಗ, ಅದೇ ಥರನ ಬೇಡ್ತಾರೆ. ಅದು ನಮ್ಮ ತನು ಏನು ಮಾಡಿದ್ರೆ ವಾಪಸ್ ನಾ ಕುಂತ್ಕೊಂಡು ತಿನ್ನಿಸ್ಬೇಕು ರೀ. ಆ ಹಾ ಹಾ, ದೋಸೆ ನೋಡ್ರಿ ಸೂಪರಾಗಿ ಬಂದೈತಿ. ಇನ್ನೂ ಸ್ವಲ್ಪ ರೋಸ್ಟ್ ಅಲ್ಲಿ. ನಮ್ಮನ್ನು ನೋಡ್ರಿ ಹೆಂಗೆ ಖುಷಿ ಪಡ್ತಾನೆ ಈ ಥರ ದೋಸೆ ನೋಡ್ಬಿಟ್ರೆ. ವಾವ್, ನೋಡ್ರಿ ದೋಸೆ ಏನು ಸಖತ್ತಾಗಿ ಬಂದೈತಿ. ಹಾಕೀನಿ ಈ ಸೈಡು ನೆನಪಾಗಲಿಲ್ಲ ನೋಡ್ರಿ ತುಪ್ಪ ಹಾಕೊಡಕ್ಕೆ ಅವ್ರಿಗೆ. ತುಪ್ಪ ಹಾಕ್ತೀನಿ ನೆಕ್ಸ್ಟ್ ಟೈಮ್. ಏನು ಸಖತ್ತಾಗಿ ಬಂದೈತ್ರಲ್ರಿ ಕಲರ್ಫುಲ್ಲಾಗಿ. ಸ್ವಲ್ಪ ತುಪ್ಪ ಹಚ್ಚೀನಿ ರೀ, ಮನು ತುಪ್ಪ ಕೇಳಿದ. ಅವ್ನು ತುಪ್ಪ ಕೇಳೋದಂದ್ರೆ ಇದು ಒಂದರ ಬಿಸಿ ದೋಸೆ ತುಪ್ಪ ಹಚ್ಕೊಡಂತ, ನಾನು ಬಿಟ್ಟರೆ ಬೇರೆ ಎದಕ್ಕೆ ತುಪ್ಪ ತಿನ್ನೋದಿಲ್ಲ ಹುಡುಗ. ನಾನು ಬೈದು ಊಟ ಮಾಡಿಸ್ತಿರ್ತೀನಿ ಅಂದಾಗ ಅದ್ರಾಗೆಲ್ಲ. ಆಹಾ, ಘಮ ಘಮ ಅನ್ನಕತ್ತೇವ್ರಿ ದೋಸೆ ಮಾತ್ರ. ಈ ಸಲ ದೊಡ್ಡ ದೋಸೆ ಹಾಕಿದರೆ ಯಜಮಾನ್ರಿಗೆ ಫೋನ್ ಮಾಡ್ತೀನಿ, ಬಂದು ತಿಂದು ಪಾಪ ಹಸಿವಾಗೈತೆ ಅವ್ರಿಗೆ ಈಗ. ಹಾಂ, ಹೆಸ್ರು ದೋಸೆ ಒಳಗೆ ಆ ಥರ ಪೇಪರ್ ದೋಸೆ ಥರ ಮಾಡತ್ತೀನಿ. ವಾ ವಾ ವಾ, ನೋಡ್ರಿ ದೋಸೆ ದೋಸೆ ನೋಡ್ರಿ ಏನು ಸಖತ್ತಾಗಿ ಬಂದೈತಿ. ಅಪ್ಪೋ, ಇಂಥವು ಬಿಸಿ ಬಿಸಿ ಯಜಮಾನ್ರು ಹಾಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಆದ್ರೆ ಅವ್ರಿಗೆ ಏನು ಮಾಡೋದ್ರ ಪಾಪ ಟೈಮ್ ಇಲ್ಲ. ಈಗ ಯಜಮಾನ್ರು ಬಂದರೆ ಯಜಮಾನ್ರಿಗೆ ಈಗ ಬಿಸಿ ಬಿಸಿ ದೋಸೆ ಹಾಕ್ಕೊಡೋಣ. ಪಾಪ ಥಂಡಿ ಐತ್ರಿ, ಆ ಅಕ್ಕಿ ಇಟ್ಟಿದ್ದು ಅದಾವು. ತನು ಮನು ಭಾಳ ತಿನ್ನಲಿಲ್ಲ, ಎರಡೆರಡು ತಿಂದರು ಸಾಕಂದ್ರೆ. ಅದು ಕಾಳಿಂದಲ್ರಿ, ನೆನೆಸಿದ ಕಾಳಿಂದ ಹೊಟ್ಟೆ ತುಂಬಿಡ್ತೈತಿ ಬೇಗ. ಬೇರೆ ದೋಸೆ ಪಡ್ಡು ಮಾಡಿದ ದಿವಸ ತಿಂತಾರೆ ಸ್ವಲ್ಪ ಜಾಸ್ತಿನ. ಇಡ್ಲಿ ಅದು ಮಾಡಿದ ದಿವಸ ಇದು ಹೆಸ್ರು ಕಾಳಿಂದಲ್ಲ ಬೇಗ ಹೊಟ್ಟೆ ತುಂಬ್ತೈತಿ. ನಮಗೂ ಎರಡು ಭಾಳ ಮೂರು ದೋಸೆ ತಿನ್ನೋಕೆ ಅಲ್ಲೇ ಸಾಕು ಸಾಕಾಗತ್ತೆ. ಈಗ ಯಜಮಾನ್ರಿಗೆ ಬಿಸಿ ಹಾಕೋಣ, ಇದು ಹಂಚು ಕಾಯಿಲಿ. ನೋಡ್ರಿ ಅಲ್ಲಿ ಹೆಂಗೆ ಮಾಡಿಟ್ಟಾರೆ, ಇಬ್ಬರು ಸೇರಿ ಒಂದು ಪ್ಲೇಟಿಗೆ ಹಾಕಿಟ್ಟಿನಿ. ತಿಂದು ತಿಂದು ತಿಂದಿಟ್ಟಾರ, ಅರ್ಧಂಬರ್ಧ ಎಲ್ಲಿ ತಿಂದಿರ್ತಾರೆ ಹಂಗೆ ತಿಂದಿಟ್ಟಾರ
ಬಾರ ಬೇಗ ತಗೊಂಬ.
ನೋಡ್ರಿ.
What is
ಏ ಏನು ಮಾಡಕತ್ತೀನಿ ತಮ್ಮನು?
Oh, what is dosa? ನಾ ಪಾಯಿಂಟ್ ಮಾಡಿಬಿಡಪ್ಪ.
ಮಳೆ ನೋಡ್ರಿ ಒಂದು ಸ್ವಲ್ಪ ಆಗಲ್ಲ, ಒಂದು ಅರ್ಧ ತಾಸು ಅಷ್ಟೇ ಒಂದು ಹನಿ ನೀರು ಇಲ್ದೇ ಇರಂಗಿತ್ತು, ಸ್ವಲ್ಪ ಒಣಗಿತ್ತು, ಮತ್ತೆ ಚಲೋ ಆಗೈತಿ. ಬಟ್ಟೆ ಮತ್ತೆ ಒಳಗೆ ಹಾಕೊಂಡು ಒಣಗ್ಸೋದು ದೊಡ್ಡ ಕಷ್ಟ ಆಗ್ತೈತಿ. ಎಲ್ಲರೂ ಅನ್ನಕತ್ತೀರಿ ಹೊರಗಡೆ ಜಾಗ ನೀಟಾಗಿ ಇಟ್ಕೋರಿ ನೀಟಾಗಿ ಇಟ್ಕೋರಿ ಅಂತೇಳಿ. ಏನು ಮಾಡೋಕ್ಕಾಗಲ್ಲ ರೀ. ಈಗ ಇದನ್ನ ಮೇಲೆ ಚಾಟ್ ಮಾಡೋರಿಗೆ ಇಷ್ಟ, ಇಲ್ಲೇ ಇರ್ತಾವು, ಇಲ್ಲ ಮೇಲ್ ಮಾಡೋವರೆಗೂ. ಹಾಗಾಗಿ ಒಳಗಾದ್ರೆ ಒಳಗೆ ಗೊತ್ತಾಯ್ತು ನಿಮಗೆಲ್ಲ, ಅಲ್ಲಿಗೆಲ್ಲ ಅಲ್ಲಿಗೆಲ್ಲ ಕರೆಕ್ಟ್ ಅಷ್ಟ್ರಾಗ ಅಷ್ಟು ನೀಟಾಗಿ ಜೋಡ್ಸ್ಕೊಂಡೀನಿ. ಇನ್ನು ಇವನ್ನೆಲ್ಲ ಇದು ಒಳಗೆ ಇಟ್ಕೋಣ ಅಷ್ಟು ಜಾಗ ಮನೆ ಒಳಗೆ ಜಾಗ ಇಲ್ಲ, ಹಾಗಾಗಿ ಇವನ್ನ ಇಲ್ಲೇ ಇಟ್ಟೀನಿ. ಇರಲಿ ಸ್ವಲ್ಪ ದಿವ್ಸ ಇರ್ತೈತಲ್ರಿ, ಹಂಗೆ ಹೆಂಗೆ ಟೈಮ್ ಬರುತ್ತೆ ಹಂಗೆ ಅಡ್ಜಸ್ಟ್ ಆಗಿ ಹೋಗ್ಬೇಕು. ಅದ್ರ ಸಲುವಾಗಿ ನಾನು ಈಗ ಅವ್ರಿಗೆ ಜಾಸ್ತಿ ಅದನ್ನ ಹೇಳ್ತೀನಿ, ಮಾಡ್ಸೋಣ ಬಿಡೋಣ ಇದನ್ನ ಅಥವಾ ಮೇಲೆ ಯಾರ ಎರಡರಾಗ ಒಂದು ಮಾಡ್ಸೋಣ ಅಂತ ನಿಂತೀನಿ. ನೋಡೋಣ ರೀ ಏನೇನಾಗುತ್ತೆ ಅಂತೇಳಿ. ಯಾಕಂದ್ರೆ ಅಲ್ಲಿ ಪಪ್ಪನ ತೊಂಬೋಗದನ್ನ ಬಿದ್ದೈತೆ ಪ್ಯಾಂಟ್ ಈ ಕಡೆ ತೊಂಬ, ಇಲ್ಲಿ ಹಾಕ್ತೀನಿ. ಅಲ್ಲಿ ಬಕೆಟ್ ಐತೆ ಬಿದ್ದದನ್ನ. ಇಲ್ಲ ಎಲ್ಲಕ್ಕಿಂತ ಮನೆ ನಾನೆಲ್ಲ ನಿಭಾಯಿಸೋದು ನಂಗೆ ಭಾಳ ಕಷ್ಟ ಆಗ್ತೈತಿ. ನೀವು ಅದೇ ಹೇಳ್ತೀರಿ ಕ್ಲೀನ್ ಇಟ್ಟೋರು ಕ್ಲೀನ್, ಇವನ್ನೆಲ್ಲ ಎಲ್ಲಿಡೋಣ ಹೇಳ್ರಿ, ಮ್ಯಾಲೆ ಇಟ್ರು ಇವನ್ನ ಕಷ್ಟನ, ಹಾಗಾಗಿ ಇಲ್ಲೇ ಇಟ್ಟಿರ್ತೀನಿ. ಇಲ್ಲೇ ಹಾಕನಮ್ಮ. ಇಲ್ಲಿ ಎಲ್ಲೂ ಗಾಳಿ ಹತ್ತೋದು, ಮಳೆ ಗಾಳಿ ಐತ್ರಿ, ಆದ್ರೆ ಮಳೆ ಇರ್ತದೆ ಅದ್ರ ಜೊತೆಗೆ. ಬರೀ ಗಾಳಿ ಇದ್ರೆ ಬಟ್ಟೆ ಏನು ಒಣಗ್ತಾವ, ಚಿಂತೆ ಇಲ್ಲ. ಈಗ ಅಡುಗೆಗೆ ಯಜಮಾನ್ರು ಕೇಳಿದೆ ಪನ್ನೀರು ಸಿಕ್ಕೈತೆ ಅಂತ ತರ್ತಾರಂತ, ಹಾಗಾಗಿ ಚಪಾತಿ ಅದ್ರದ್ದು ಗ್ರೇವಿ. ಹಾಂ, ನಾನು ಚಪಾತಿ ಮಾಡ್ತೀನಿ, ಅನ್ನ ಮಾಡ್ತೀನಿ ರೀ. ಈಗ ಅಡುಗೆ ಚಾಲು ಮಾಡಿಬಿಡೋಣ. ಟೈಮ್ 12 ಗಂಟೆ ಆಯ್ತು, ಅಂತ ಒಂದು ತಾಸನೇ ಅಡುಗೆಲ್ಲ ಮುಗಿತೈತಿ. ಅವರು ಪನ್ನೀರ್ ತಂದಮೇಲೆ ಎಲ್ಲ ಅದಕ್ಕೆ ರೆಡಿ ಮಾಡ್ಕೋತೀನಿ, ತಂದಮೇಲೆ ಅದನ್ನ ಮಾಡಿಬಿಡೋದು ಅಷ್ಟೇ ರೀ ಕೆಲಸ. ಬರ್ರಿ ಈಗ ಅಡುಗೆ ಚಾಲು ಮಾಡೋಣ. ಸ್ನೇಹಿತರೆ ನೋಡ್ರಿ, ಪನ್ನೀರ್ ತೊಗೊಂಬಂದಾರ. ಫಸ್ಟ್ ಟೈಮ್ ನಮ್ಮ ಮನೆಗೆ ಪನ್ನೀರ್ ಬಂದಿದ್ದು ನನ್ನ ಜೀವನದಾಗ first time.
ಕೊಡು ಸ್ವಲ್ಪ.
Rich in protein ಅಂತ. ಈಗ ಫಸ್ಟ್ ಇದನ್ನ ಹವಾ ಐತಲ್ರಿ, ಇದು ಕರಗತೈತಿ, ಅದಕ್ಕೆ ಇದನ್ನ ಕಟ್ ಮಾಡ್ತೀನಿ ಕ್ಯೂಬ್. ಓ, ನಮ್ಮ ಚಾಕು ಬೇರೆ ಸ್ಟ್ರಾಂಗ್ ಇರೋ ಚಾಕು ಎಲ್ಲೇ ಹೋಗ್ಬಿಟ್ಟೈತ್ರಿ, ನಿನ್ನಿಂದ ಸಿಗೋಲ್ದು, ಗಟ್ಟಿ ಐತಿ ಇದು, ಕಟ್ ಮಾಡೋಕೆ ಆಗಲ್ದು.
ಮಾಮಿ, ನಂಗೆ ಚೂರು ಕೊಡು, ಟೇಸ್ಟ್ ನೋಡ್ತೀನಿ.
ಹ್ಞೂ ಹ್ಞೂ ಕಂದ, ಇದು ನೋಡಿ ಏನಮ್ಮ, ಆರೆಂಜ್ ಕಲರ್
ಇಲ್ಲ, ನಾನು
ಚಾಕು. ಯಾ ಎಷ್ಟು ಗಟ್ಟಿ ಇರ್ತಿದು, ಕಟ್ಟ ಆಗೋಲ್ದು ಯಜಮಾನ್ರೆ ರೀ.
ನೋಡಿ ಸರಿ. ನಾನು
ಹಾಂ, ಈಗ ಆತ ಆತ. ಹೆಂಗೈತಿ?
ಇನ್ನೊಂದು ಟೇಸ್ಟ್ ಬಂದಿಲ್ಲ ನಂಗೆ.
ಟೇಸ್ಟ್ ಇರಲ್ಲ ಅದು, ಅಡುಗೆ ಮಾಡಿದ್ರೆ ಟೇಸ್ಟ್ ಆಗತ್ತೆ.
ಏ ರಾಮ, ಈ ಪರಿ ಗಟ್ಟಿ ಇರುತ್ತೆ ಗೊತ್ತೇ ಇರಲಿಲ್ಲ ನಂಗೆ ಅದು.
ಅದು ಸ್ವಲ್ಪ ಮೆತ್ತಗಿತ್ತ, ನಾ ಮತ್ತೆ ಬೇಕರಿ ಒಳಗೆ ಇಟ್ಟು ಬಂದೆಲ್ಲ ಫ್ರಿಜ್ಜಲ್ಲಿ.
ಚೂರು ಕೊಟ್ಟು
ಹೆವಿ ಹೆವಿ ಇದ್ರೊಳಗೆ ಫುಲ್ ಒಳಗೆ ಇಟ್ಟಾನ ಮ್ಯಾಲ.
ತೋ. ಅದಕ್ಕೆ ಇಬ್ಬರು ಗಟ್ಟಿ ಇದೆ, ನಂಗೆ ಇದನ್ನ ಆಗೋಲ್ದು.
ಕಟ್ ಮಾಡ್ತೀನಿ ಕೊಡು, ಬಾ ಮೇಲೆ ಕಟ್ ಮಾಡ್ತೀನಿ.
ಮಾಡಿ ಬಂತು ಬಿಡ್ತೀನಿ.
ನೋಡ್ರಿ, ಮನೆಗೆ ಬಂದೆ, ಮಳೆ ಹತ್ತಿತ್ತು ಇವತ್ತು, ಗಿರಾಕಿತ್ತು, ಹಾಗಾಗಿ ಲೇಟಾಗಿ ಬಂದು. ಸಂಡೇ ಸ್ಪೆಷಲ್ ಏನಾರು ಮಾಡ್ಬೇಕಂತ ಮನೆ ಸುಟ್ಟ ಅನ್ಕೊಂಡಿದ್ವಿ ರೀ. ಈ ಪನ್ನೀರ್ ಬರೀ ಹೋಟ್ಲ್ ಒಳಗೆ ತಿನ್ನಂಗಾಗೈತಿ. ನಮ್ಮ ಮನ್ಯಾಗ ನನ್ನ ಹೆಂಡತಿ ಫೇವ್ರೇಟ್ ಇದೆ ಪನ್ನೀರ್. ನನಗೂ ಇಷ್ಟ ಆಗುತ್ತೆ ಹಿತ್ಲಾಗ. ಯಾಕೆ ನಾನು ತಿನ್ನಂಗಿಲ್ಲ ಅಂದ್ರೆ ಅಕ್ಕಿ ಸಂಬಂಧ ಮಾಡೋದು. ಇದಕ್ಕೆಲ್ಲ ಮಾಡಿದ್ರೆ ನಾನ್ ವೆಜ್ ಮಾಡೋ ಕೆಲಸನ ಆಗುತ್ತೆ, ಆದ್ರೆ ಈಜಿ ರೆಸಿಪಿ ಐತಿ. ನಾವು ಯಾಕೆ ಒಂದು ಟ್ರೈ ಮಾಡ್ಬಾರ್ದು ಅಂತ ಫಸ್ಟ್ ಟೈಮ್ ಪನ್ನೀರ್ ಮಾಡತ್ತೀವಿ ಐತಿ. ಹ್ಞೂ
ನಾನಂತೂ ಜಗ್ಗ ಖುಷಿ ಆಗ್ಬಿಟ್ಟೈತಿ ನಂಗೆ. ಹೊಸ ಹೊಸದು ಟ್ರೈ ಮಾಡಕ್ಕೆ ಭಾಳ ಇಷ್ಟ ರೀ.
ಹ್ಞೂ
ನನ್ನಂಗೆ ನನ್ನ ಮಗ ಅದ, ನಮ್ಮ ಮನ್ವಿತ್, ಅವನು ಹಂಗಾರೆ. ಈಗ ಬಂದು ಕುತ್ಕೊಂಡು ಕಟ್ ಮಾಡಿ ಹೋದೆ ಇದ್ರಾಗ ಒಂದು ಸ್ವಲ್ಪ.
ಹ್ಞೂ
ಅವನು ಇಷ್ಟಪಡ್ತಾನೆ ರೀ ಪನ್ನೀರ್. ಹಾಗಾಗಿ ನೀ ಜೀವನದಾಗ ಫಸ್ಟ್ ಟೈಮ್ ರೀ ನಾ ಪನ್ನೀರ್ ಈ ಥರ ಇನ್ನು ಜೀವನದಾಗ ಫಸ್ಟ್ ಟೈಮ್ ರೀ ಪನ್ನೀರ್ ತಿನ್ನೋದಲ್ರಿ, ತಿಂದೀವಿ, ಅವರು ನೋಡ್ಯಾರ ಜಗ್ಗು.
ಹ್ಞೂ ಹಾಂ ಹಾಂ ಜೀವನದಾಗ ಫಸ್ಟ್ ಟೈಮ್ ತಿನ್ನತ್ತಡ್ರಿ ಪನ್ನೀರ್. ನೋಡ್ರಿ, ಗುದ್ದಾಡಿ ಗಂಡ ಹೆಂಡತಿ ಗುದ್ದಾಡ್ಕೊಂಡು ಹೊಡೆದಾಡ್ಕೊಂತ ಮಕ್ಕಳು ಸಂಭಾಳಿಸ್ಕೊತ ಪನ್ನೀರ್ ರೆಡಿ ಮಾಡಿದ್ವಿ ರೀ. ಪನ್ನೀರ್ ಮಸಾಲ
ಮಸ್ತಾಗೈತ್ರಿ, ಘಮ ಘಮ ಆಗತೈತಿ. ಫಸ್ಟ್ ಟೈಮ್ ಪನ್ನೀರ್ ಮಾಡಿ ನಾನು ಭಾಳ ಖುಷಿ ಆಗತೈತಿ.
ಮಸ್ತ್ ಆಗೈತಿ ನೋಡ್ರಿ. ಸುಡ್ದು ಹಿಡ್ಕೊ ಕೂತ ಅದನ್ನ ಟವಲ್ ಹಾಕೊಂಡು ಈ ಕಡೆ ಹಿಡಿ ಅಂದ್ರೆ ಮತ್ತೆ ಚಳಿ ಸರಿ ಅಂತ ಹೇಳಿ. ಈಗ ಊಟಕ್ಕೆ ಹೋಗ್ಬೇಕ್ರಿ. ನಮ್ಮ ತನು ಮಕ್ಕೊಂಡಿದ್ದೆ, ಈಗ ಅಲ್ಲಿ ಬಂದೇನ್ರಿ. ಇವ್ರು ಈಗ ಎಕ್ಸೈಟ್ಮೆಂಟ್ ಅಂತಾರೆ. ಅದ್ರ ಮನೆ ಐತೆ, ಹೆಂಗಿರುತ್ತೆ ನೋಡಿದ್ರೆ ಟೇಸ್ಟ್ ಮಾಡೋಣ.
ನೋಡಿ ಮನು ಪನ್ನೀರ್, ಅವನಂತೂ ಪನ್ನೀರ್ ಮಾಡಕ್ ಮುಂಚೆ ತಿನ್ನನ್ರಿ ಒಂದೊಂದು ಪೀಸ್.
ಹ್ಞೂ ಈ ತನಗೆ ಬೇಡ ಅಂತ ಒಬ್ಬರ ಅಪೋಸಿಟ್ ಇರ್ತಾನು.
ನಿಂಗೆ ಬೇಡ, ನಿಂಗೆ ಬೇಡ ಮನು.
ಇದಕ್ಕಿಂತ ಚಪಾತಿ ಮಾಡ್ಬೇಕಲ್ಲ, ಬೇಡ ಬೇಡ.
ಅದೇ ಇಷ್ಟೊತ್ತು ನಡ್ರಿ, ಬೇಡ ಮಾಡಬೇಡ ನಡ್ರಿ.
ನಾನು ಲಟಸ್ ತಿಂದು ಬೇಸಾಕತ್ತ ಇಲ್ಲ, ನೀನು ಲಟಸ್ ನಾನು ಬೇಸ್ತಂತೆ.
ನಮ್ಮ ಅಡುಗೆ ಮನೆ ನೋಡ್ರಿ, ಒಂದು ರೆಸಿಪಿ ಮಾಡೈತಿಲ್ಲ ನೋಡ್ರಿ, ಸ್ವಲ್ಪ ತೋರ್ಸ್ರಿ ಅದನ್ನ ಯಾವ ಪರಿ ಆಗೈತಿ.
ನೀಟ್ ಮಾಡ್ಸಿಪ್ಪ, ಖಾಲಿ ಇರ್ತಿಲ್ಲ, ಮನ್ಯಾಗ ಇರ್ತೀನಿ ನೀನು, ಅನ್ನ ಕೆಲಸ ಹಚ್ಚಬೇಡ ನೀನು.
ಸರಿ ನಡ್ರಿ ನಡ್ರಿ, ಆ ಕಡೆ ನಡ್ರಿ. ಅಣ್ಣನ ಭಾರಿ ಮಾಡ್ತಾರ್ರಿ, ಅದ ಕ್ಲೀನಿಂಗ್ ಮಾಡೋದಂತ ಭಾರಿ ರೀ ಅವ್ರು.
ಹ್ಞೂ ಹ್ಞೂ ಮತ್ತೆ ನಮ್ಮ ಮೇಡಮ್ ಅವ್ರು ಚಪಾತಿ ಹಚ್ಕೊಡತ್ತಾರು. ನಾವು ಈ ಕಡೆ ಏನಂತ ಪುಟ್ ಪುಟಾಣಿ ಚಪಾತಿ, ಆಮೇಲೆ ಬಿಸಿ ಬಿಸಿ ಪನ್ನೀರ್ ಜೊತೆಗೆ ಊಟ ಮಾಡ್ಬೇಕ್ರಿ. ಚುಚ್ಚುಗಲ್ಲಿಟ್ಟು ಆ ಚಪಾತಿ ಬಿಸೋದು.
ಅದು ದೋಸೆ ಮಾಡಿದ್ನಲ್ಲ, ಅದ್ರಾಗ ಐತೆ ಅದು.
ಹ್ಞೂ ಸರಿ ತ. ಅದು ಬಗತ್ತಾರ ಉಬ್ ತುಬ್ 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 ತುಬ್.
ಹೊಳಸು ಹೊಳಸು ಹಿಂಗಿದ ಹೊಳಸು.
ಚುಚ್ಚಗೇನು ಬೇಡ, ನಮ್ಮ ಕೈಯ ಚುಚ್ಚಗಿದ್ದಂಗೆ. ವಾ, ಸೂಪರ್ ಸೂಪರ್.
ನಾನು ಕಡಿಮೆ ಚುಚ್ಚಗ ಯೂಸ್ ಮಾಡೋದು ಅಡಿಗೆ.
ನೀವು ಬಿಡ್ರಿ, ಮೃದು ಮೃದುವಾಗಿ ಅಮ್ಮ ಮಾಡಿದ ಥರನೇ ಇದೆ.
ಖರೇನಾ ರೀ
ಯಾಕಂದ್ರೆ ಇದು ಅಂಗಡಿಯಾಗಿನ ಹಿಟ್ರಿ, ಇದು ಮನೆಗೆ ಗೋಧಿ ಖಾಲಿಯಾಗಿತ್ತು, ಒಂದು ಅರ್ಧಾಗಿ ತೊಗೊಂಡೆ ಜಸ್ಟ್. ಇದು ಟೇಸ್ಟ್ ಬೇರೆನೇ ಇರ್ತೈತಿ.
ಸ್ನೇಹಿತರೆ? ಟೈಮ್ ಮಾತ್ರ ಇದು ಮಾಡ್ಕೊತಿರತ್ಲೆ 3:30 ಆಗೈತೆ. ಕರ್ಮ ಹಿಡ್ರಿ.
ನನಗೊಂದು ರೆಸ್ಟ್ ಇಲ್ರಿ.
ಹೆಂಗೈತಿ?
ಮಸ್ತ್ ಆಗೈತಿ. ಟೈಮ್ ತೊಗೊಂಡು ನಾನೆಲ್ಲ ಎಲ್ಲ ಹಾಕಿ ಮಾಡ್ರೆ ಕಾಮನ್ ಆಗತ್ತೆ ಟೈಮ್ ತೊಗೊಂಡ್ಮ್ಯಾಗ.
ಎಲ್ಲ ಹಾಕಿ ಮಾಡೀವ್ರಿ, ಟೈಮ್ ಕೊಟ್ಟು ಮಾಡಿ ಮತ್ತು ಮಸ್ತ್ ಆಗದೆ ಏನು ಮಾಡೈತೆ, ಸಖತ್ತ ಸಖತ್ತ ಐತ್ರಿ. ಸೇಮ್ ರೆಸ್ಟೋರೆಂಟ್ ತಿಂದಂಗೆ ಐತಿ. ಏ ಇಡೀ ಮನು ಟೇಸ್ಟ್ ನೋಡಮ್ಮ.
ಬರ್ದೆ 2:30 ಬಂದೇನಿ ರೀ. ಅಡುಗೆ ಚಪಾತಿ ಇಲ್ಲಿ ಮಟ ಆತು.
ಮನಗಂಡೆ ಐತಿ.
ಮತ್ತು ಬಂದು ಚಪಾತಿ ಮಾಡಿದ್ರು ನೋಡ್ರಿ. ನಾ ಮಾಡಿ ನೋಡ್ರಿ ಚಪಾತಿ, ನಾನು ನಡ್ಸಿದ್ದು ಒಂದು ಭಾರತ್ ನಕಾಶ.
ಆಕಿ ಎಲಿ ರೌಂಡ್ ಮಾಡಿ ಕಟ್ಟಿದ್ದು ನಾ ಬಡ ಬಡ ತಿದ್ದಿ ಬಿಟ್ಟಿರಿ, ಒಂದು ಲಟ್ಟಿಸ್ಬಿಟ್ಟು ತಿದ್ದಿ ಬಿಟ್ಟಿರಿ ಅಂತೀವಿ ನಾವು. ತಿದ್ದಿದ್ ನೀನು ತೀಡದ ತಿದ್ದದ ಮಾಡಿದ್ವಿ.
ತೀಡದ.
ಹೋಟೆಲ್ ಒಂದು ಒಳ್ಳೆ ಪನ್ನೀರ್ ಮಸಾಲ ಊಟ ಮಾಡಾಕತ್ತೀವಿ.
ಫಸ್ಟ್ ಟೈಮ್ ಪನೀರ್ ಮಸಾಲ ಮಾಡಿ ಮನ್ಯಾಗ.
ನೀನು ಅವಾಗ ಮಾಡೋಣ ಅಂತ.
ಅದು ಕಾಸ್ಟ್ಲಿ ಇತ್ತಲ್ರಿ, ಇಟ್ಟಕ್ಕೆ 100 ರೂಪಾಯಿ ಅಂತ. ಅದಕ್ಕೆ ರೆಸ್ಟೋರೆಂಟ್ನಾಗ ಆಪರಿ ಹೆವಿ ಇರ್ತಾವ.
ಕಾಲು ಕೆಜಿ ಐತ್ರಿ ಅದು, 120 ರೂಪಾಯಿನ ಅಂತ ನಾವು. ಕಡಿಮೆ 120 ರೂಪಾಯಿ ರೇಟ್ ಐತಿ.
ಆಹಾ ಹಾ ಹಾ, ತಿಂದು ಸಿಗ್ತೀವ್ರಿ.
ನೋಡ್ರಿ ಎಷ್ಟು ಕಲರ್ಫುಲ್ ಆಗಿ ಬಂದೈತಿ. ಮಸ್ತ್ ಅಂದ್ರೆ ಮಸ್ತ್ ಮನೆಗಂಡು ಊಟ ಆಗತೈತಿ. ನೋಡ್ರಿ ಎಷ್ಟು ಚಂದ ಕಾಣತೈತಿ. ಸೇಮ್ ಹೋಟೆಲ್ ಹಂಗಿನ ಫೀಲ ಬರ್ತೈತಿ.
ಮರೆಯತ್ತೆ.
ಇದ್ರಾಗ ಲಿಂಬೆ ಹಣ್ಣು ಮತ್ತು ಉಳ್ಳಾಗಡ್ಡೆ ಅಂದ್ರೆ ಮಸ್ತ್.
ಓಕೆ ಸ್ನೇಹಿತರೆ, ಇವತ್ತಿನ ಈ ರುಟೀನ್ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಕಿವಿದು ದೊಡ್ಡದು ಇಟ್ಕೊಂಡಿದ್ದೆಲ್ಲ ಕಿವಿ ಗಾಯರಂಗೆ ಆಯ್ತು, ಸ್ವಲ್ಪ ನೋವು ಆತೈತಿ. ಅದನ್ನ ಇಟ್ಕೊಂಡು ಮಲ್ಕೊಂಡು ಮಲ್ಕೊಂಡು ಹಾಗಾಗಿ ತೆಗೆದಿಟ್ಟೆ. ಊಟ ಎಲ್ಲ ಆಯಿತು, ಲೇಟ್ ಆಗ್ಬಿಡ್ತು ಇವತ್ತು. ಅಲ್ಲಿ ನೋಡ್ರಿ ಸಂಜೆ ಆಗಿತ್ತಾಗಲೇ, ಆಗಾಕತ್ತೈತೆ ಆಗಲೇ. ಯಜಮಾನ್ರು ಅಂಗಡಿಗೆ ಹೋದರು. ಇಲ್ಲಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೆ ನಾಳೆ ಹೊಸ ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata bye, take care, thanks for watching. ನಮಸ್ಕಾರ.